ನಮ್ಮ ಬೆಂಗಳೂರಿನಲ್ಲಿ ಮಾಡಿರುವಂತ ಸರ್ವೆ ಇದರಲ್ಲಿ 30% ಒಬೆಸಿಟಿ ಜಾಸ್ತಿ ಆಗಿದೆ. ಕಾಲೇಜಿಗೆ ಹೋಗೋ ಮಕ್ಕಳಲ್ಲಿ 28% ಸರಾಯಿ ಕುಡಿತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಎಲ್ಲ ಟೈಮನ್ನ ಮೊಬೈಲ್ ನಲ್ಲಿ ಪಾರ್ಟಿ ಮಾಡೋದ್ರಲ್ಲಿ ಮೋಜ್ ಮಸ್ತಿಯಲ್ಲಿ ಕಳೆದ್ಬಿಟ್ಟು ಪರೀಕ್ಷೆ ಬಂದಾಗ ಅಯ್ಯೋ ಏನಾಗುತ್ತೋ ಏನೋ ಫೇಲ್ ಆದ್ರೆ ಅಂತನ್ನೋ ಭಯದಿಂದ ಅವರು ಇವತ್ತಿಗೆ ಸ್ಟ್ರೆಸ್ ಲೆವೆಲ್ ಹೆಚ್ಚಾಗ್ತಾ ಇದೆ. 3 ಗಂಟೆಗಿಂತಲೂ ಕಡಿಮೆ ಮಲಗಿದ್ರೆ ಹಾರ್ಟ್ ಅಟ್ಯಾಕ್ ಕಟ್ಟಿಟ್ಟ ಬುತ್ತಿ. 3 ಗಂಟೆವರೆಗೂ ಕೂತಲ್ಲೇ ಕೂತ್ಕೊಂಡ್ರು ಕೂಡ ಹಾರ್ಟ್ ಅಟ್ಯಾಕ್ ಕಟ್ಟಿಟ್ಟ ಬುತ್ತಿ. ಡಾಕ್ಟರ್ಗಳು ಮಾಡಿರೋ ಸ್ಟಡಿ ಪ್ರಕಾರ ಮಕ್ಕಳನ್ನ, ಅದು 9-10ನೇ ತರಗತಿ ಮಕ್ಕಳನ್ನ ಪ್ರಶ್ನೆ ಕೇಳಿದಾಗ ಅದರಲ್ಲಿ 60% ಜನರಿಗೆ ಸ್ಟ್ರೆಸ್ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ಮಕ್ಕಳಲ್ಲೇ ಈ ಸ್ಟ್ರೆಸ್ ಜಾಸ್ತಿ ಆಗಿದೆ. ನನ್ನ ವಿದ್ಯಾರ್ಥಿಯೇ ಡಾಕ್ಟರು, MDಗೆ ಟೆಸ್ಟ್ಗೆ ಓದ್ತಾ ಇದ್ದವರು ಇದಕ್ಕೆ ದಿಢೀರಂತೆ ಆಂಟ್ರೋವಾಲ್ MI ಮಾಡ್ಕೊಂಡು ಬಂದಿದ್ದು ನನಗೆ ನೆನಪಿದೆ. ಹಾಗಾಗಿ ಇವತ್ತಿಗೆ ನೆನಪಿಟ್ಕೊಳ್ಳಿ, ಪರೀಕ್ಷೆ ಬೇಕು, ಆದ್ರೆ ಪರೀಕ್ಷೆಗೋಸ್ಕರ ತಲೆ ಕೆಡ್ಸ್ಕೊಂಡ್ಬಿಟ್ಟು ಸ್ಟ್ರೆಸ್ ಮಾಡ್ಕೊಳ್ಳೋದಿದ್ದಲ್ಲ, ಅದು ಸರಿಯಲ್ಲ. ನಾವು ಕೂಡ ಪರೀಕ್ಷೆ ಕಟ್ಟಿದ್ವಿ, ನಾನು ಕೂಡ ಗೋಲ್ಡ್ ಮೆಡಲ್, ನಾನು ಯೂನಿವರ್ಸಿಟಿ ಫಸ್ಟ್ ಬಂದೆ. ಆದ್ರೆ ಆಗಿನ ಕಾಲದಲ್ಲಿ ನಮ್ಗೆ ಮುಂದೆ ಗುರಿ ಇರ್ತಾ ಇತ್ತು. ಆದ್ರೆ ಇವತ್ತಿಗೆ ಏನಾಗಿದೆ, ಗುರಿ ತಪ್ಪು ಬಿಟ್ಟಿದೆ. ಎಲ್ಲ ಟೈಮನ್ನ ಮೊಬೈಲ್ ನಲ್ಲಿ ಪಾರ್ಟಿ ಮಾಡೋದ್ರಲ್ಲಿ ಮೋಜ್ ಮಸ್ತಿಯಲ್ಲಿ ಕಳೆದ್ಬಿಟ್ಟು ಪರೀಕ್ಷೆ ಬಂದಾಗ ಅಯ್ಯೋ ಏನಾಗುತ್ತೋ ಏನೋ ಫೇಲ್ ಆದ್ರೆ ಅಂತನ್ನೋ ಭಯದಿಂದ ಅವರು ಇವತ್ತಿಗೆ ಸ್ಟ್ರೆಸ್ ಲೆವೆಲ್ ಹೆಚ್ಚಾಗ್ತಾ ಇದೆ. ಇದರ ಜೊತೆಗೆ ಅವರಲ್ಲಿ 20% ಮಕ್ಕಳಲ್ಲಿ ಒಂದು ಸೈಕೊಲಾಜಿಕಲ್ ಇರುವಂತ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಜೊತೆಗೆ ಅವ್ರಿಗೆ ಅತೀವವಾದಂತಹ ಸೈಕಿಕ್ ರಿಯಾಕ್ಷನ್ಸ್ ಇತ್ತು. ಅಂದ್ರೆ ಆ ಮಕ್ಕಳು ಅಗ್ರೆಸಿವ್ ಆಗ್ತಾ ಇದ್ದಾರೆ, ಮಕ್ಕಳಲ್ಲಿ ಕೋಪ ಹೆಚ್ಚಾಗ್ತಾ ಇದೆ. ಇವತ್ತಿಗೆ ಗೊತ್ತಾಗಿದೆ, ಯಾರು ಕೋಪ ಮಾಡ್ಕೊಳ್ತಾರಲ್ಲ ಅದ್ರ ಮೆದುಳಿನಿಂದ ಫೈಟ್ ಆರ್ ಫ್ಲೈಟ್ ಹಾರ್ಮೋನ್ಸ್ ಉತ್ಪತ್ತಿ ಆಗುತ್ತೆ. ಹೃದಯಕ್ಕೆ ಸರಬರಾಜು ಮಾಡುವ ಕಿರೀಟ ಧಮನಿ ಸಂಕುಚಿತಗೊಂಡು ಹಾರ್ಟಿನ ಪಂಪಿಂಗ್ ಕೆಪಾಸಿಟಿ ಕಡಿಮೆ ಆಗೋಗ್ಬಿಡುತ್ತೆ. ಇದನ್ನ ಜಪಾನ್ನವರು ಟಕಾಟ್ಸುಬೋ ಸಿಂಡ್ರೋಮ್ ಅಂತ ಕರೆದ್ರು. ಅವ್ರು ಏನ್ ಮಾಡಿದ್ರು ಅಂದ್ರೆ, ತಮ್ಮ ಯುವಕರು ಯುವತಿಯರು ಈ ತರ ಬಂದಾಗ ಆ ಹಾರ್ಟು ಆಕ್ಟೋಪಸ್ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡಾಗ ಸಾಯುವಾಗ ಹೇಗಿರುತ್ತೋ ಹಾಗೆ ದೊಡ್ಡದಾಗಿ ಅಗಲಾಗಿ ವಿಶಾಲವಾಗಿ ಅದರ ಕ್ಷಮತೆಯನ್ನ ಕಳ್ಕೊಂಡಿದ್ನ ನೋಡಿ ಅದಕ್ಕೆ ಆಕ್ಟೋಪಸ್ನ ಹೆಸರನ್ನ ಟಕಾಟ್ಸುಬೋ ಮಯೋಕಾರ್ಡೈಟಿಸ್ ಅಂತಂದ್ರು. ಯಾರು ಸ್ಟ್ರೆಸ್ ಮಾಡ್ಕೊಳ್ತಾರಲ್ಲ ಅವ್ರಿಗೆ ಇದು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಈ ತರ ಹಾರ್ಟ್ ಫೇಲ್ಯೂರ್ ಆಗಿ ಸಾಯೋರ ಸಂಖ್ಯೆ ಕೂಡ ಇವತ್ತಿಗೆ ಹೆಚ್ಚಾಗಿದೆ. ಕಾರಣ ಅವ್ರಿಗೆ ಮಾಡ್ಕೊಳ್ತಾ ಇರುವಂತ ಕೋಪ. ಇವತ್ತು ಜನ ಸಿಟ್ಟು ಸೊಕ್ಕು ಸೇಡನ್ನ ತೋರಿಸುವಂತ ಕೆಟ್ಟ ಸೀರಿಯಲ್ಗಳನ್ನೇ ನೋಡ್ಬಿಟ್ಟು ಮನಸ್ಸನ್ನು ಹಾಳು ಮಾಡ್ಕೊಂಡು ಇಡೀ ದಿನ ತಲೆ ಕೆಡ್ಸ್ಕೊಂಡು ರಾತ್ರಿ ಮಲಗುವಾಗ್ಲೂ ಕೂಡ ಅದನ್ನೇ ನೋಡ್ಕೊಂಡು ಮಲಗದೆ ಇರೋದ್ರಿಂದ 3 ಗಂಟೆಗಿಂತಲೂ ಕಡಿಮೆ ಮಲಗಿದ್ರೆ ಹಾರ್ಟ್ ಅಟ್ಯಾಕು ಕಟ್ಟಿಟ್ಟ ಬುತ್ತಿ. 3 ಗಂಟೆವರೆಗೂ ಕೂತಲ್ಲೇ ಕೂತ್ಕೊಂಡ್ರು ಕೂಡ ಹಾರ್ಟ್ ಅಟ್ಯಾಕು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಇವತ್ತಿಗೆ ಬದಲಾದ ಜೀವನ ಶೈಲಿಯಲ್ಲಿ ಆಲಸೀಕರಣ ಅಂತೂ ವಿಪರೀತ ಆಗೋಗ್ಬಿಟ್ಟಿದೆ. ಅದರ ಜೊತೆಗೆ ಈ ಸ್ಟ್ರೆಸ್ ಅಂತಂದ್ರೆ ಆತಂಕ, ಖಿನ್ನತೆ ಹೆಚ್ಚಾಗ್ಬಿಟ್ಟಿದೆ. ಈ ಆತಂಕ ಯಾಕಾಗತ್ತಂದ್ರೆ, ನೀವು ಟೈಮ್ ಮ್ಯಾನೇಜ್ಮೆಂಟ್ ಮಾಡದೇ ಇದ್ದಾಗ, ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ, ಸಮಯಕ್ಕೆ ಸರಿಯಾಗಿ ಓದದೇ ಇದ್ದಾಗ, ಕೊನೆಗೆ ನೀವು ರಿಸಲ್ಟ್ ಯೋಚನೆ ಮಾಡಿದಾಗ ಗಾಬರಿಯಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಇವತ್ತಿನ ಮಕ್ಕಳಾಯ್ತು, ಯುವಕರಾಯ್ತು, ಅವರು ಟಾಸ್ಕ್ ಅನ್ನ ಇಟ್ಕೊಂಡು ಬದುಕ್ತಾ ಇಲ್ಲ, ಅವರು ತಮ್ಮನ್ನ ತಾವು ಒಂದು ಹಾಳು ಮಾಡ್ಕೊಳ್ಳೋದ್ರ ಕಡೆಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಅದೇ ಸ್ಟಡಿಯಲ್ಲಿ ನೋಡಿದ ಪ್ರಕಾರ ನಮ್ಮ ಬೆಂಗಳೂರಿನಲ್ಲಿ ಮಾಡಿರುವಂತ ಅಂದ್ರೆ ಸರ್ವೆ, ಇದರಲ್ಲಿ 30% ಒಬೆಸಿಟಿ ಜಾಸ್ತಿ ಆಗಿದೆ. ಕಾಲೇಜಿಗೆ ಹೋಗೋ ಮಕ್ಕಳಲ್ಲಿ 28% ಸರಾಯಿ ಕುಡಿತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಒಂದು ಕಡೆಗೆ ಗಾಂಜಾ ಸೇದೋದು, ಸಿಗರೇಟ್ ಸೇದೋದು ಅಷ್ಟು ಸಾಕು ಅಂತನ್ನೋ ಹಾಗೆ ಸಾಯೋದ್ರ ಮೇಲೆ ಮೇಯೋದ್ ಬಿದ್ದಂಗೆ ಈಗ ಕುಡಿಯೋದು ಪ್ರಾರಂಭ ಆಗಿದೆ. ಬರೀ ಕುಡಿತಾರ ಇಲ್ಲ, ಕುಡಿತದ ಜೊತೆಗೆ ಕರೆದಿರೋ ಪದಾರ್ಥ, ಅದರಲ್ಲೂ ಕೂಡ ಮಾಂಸಾಹಾರ ಸೇವನೆ ಅಂತೂ ಇದ್ದೇ ಇರುತ್ತೆ. ಅಂದ್ರೆ ಅದು ಕೆಟ್ಟ ಚಟಗಳೆಲ್ಲ, ದುಶ್ಚಟಗಳೆಲ್ಲ ಒಂದೇ ಕಡೆಗಿರುತ್ತೆ. ಅದಕ್ಕೆ ನಾವು ಇಂಗ್ಲಿಷ್ನಲ್ಲಿ birds of the same feather will flock together ಅಂತ ಹೇಳ್ತೀವಿ. ಅದೇ ತರದ್ದು ಅವೆಲ್ಲವೂ ಕೂಡ ನಮ್ಮ ಶರೀರವನ್ನು ನಾಶ ಮಾಡುವಂತಹದ್ದು. ಹಾಗಾಗಿ ಸಿಟ್ಟು, ಸೊಕ್ಕು, ಸೇಡು ಮಾಡಿಕೊಂಡು ಮೆದುಳಿನಿಂದ ಉತ್ಪತ್ತಿಯಾಗುವಂತಹ ಕೆಟ್ಕೋಲಮಿಂದ ಹಾರ್ಟು ವೀಕ್ ಆಗತ್ತೆ. ಅದ್ರ ಜೊತೆಗೆ ಉಪ್ಪು, ಜಿಡ್ಡು ಮತ್ತೆ ಸಕ್ಕರೆ, ಮೈದಾ ಇರುವಂತ ಬಿಳೆ ವಿಷಯಗಳನ್ನು ಸೇವನೆ ಮಾಡಿ ಶರೀರದ ರಕ್ತನಾಳಗಳು ಕೂಡ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಡಬಲ್ ಧಮಾಕ ಅನ್ನೋ ಹಾಗೆ ಇಲ್ಲಿ ಒಂದಕ್ಕೆ ಎರಡು ಬರುವಂತ ಪರಿಸ್ಥಿತಿ ಬಂದಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.